ನವಲಗುಂದ 2A ಮೀಸಲಾತಿಗಾಗಿ ನಡೆಯುತ್ತಿದ್ದ ಹೋರಾಟವನ್ನು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹತ್ತಿಕ್ಕುವ ಕುತಂತ್ರ ಮಾಡಿದ್ದರಿಂದಲೇ ಇಷ್ಟೊಂದು ರಾದ್ಧಾಂತ ನಡೆದಿದೆ ಎಂದು ಮಾಜಿ ಸಚಿವ ಶಂಕರ ಪಾಟೀಲ ಮುನೇನಕೊಪ್ಪ ಕಿಡಿಕಾರಿದರು. ಪಂಚಮಸಾಲಿ ಹೋರಾಟದ ವೇಳೆ ರಾಜ್ಯ ಸರ್ಕಾರ ಲಾಠಿ ಚಾರ್ಜ್ ಮಾಡಿದ್ದನ್ನು ಖಂಡಿಸಿ ಪಟ್ಟಣದ ಬಸ್ ನಿಲ್ದಾಣದ ಎದುರಿಗೆ ಹೆದ್ದಾರಿ ತಡೆದು ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ಶ್ರೀಗಳ ನೇತೃತ್ವದಲ್ಲಿ ನಡೆದ ಹೋರಾಟ ಶಾಂತಿಯುತವಾಗಿ ನಡೆದಿತ್ತು. ಆದರೆ ವ್ಯವಸ್ಥಿತವಾಗಿ ಹೋರಾಟವನ್ನು ಮಣಿಸುವ ಯತ್ನ ನಡೆಯಿತಲ್ಲದೆ ಹಲವರ ಮೇಲೆ ಗಂಭೀರವಾಗಿ ಹಲ್ಲೆ ಮಾಡಲಾಗಿದೆ ಎಂದರು. ರಾಜ್ಯ ಸರ್ಕಾರದ ಈ ಕ್ರಮದಿಂದ ಹೋರಾಟ ನಿಲ್ಲೋದಿಲ್ಲ, ಇದಕ್ಕೆ ತಕ್ಕ ಪಾಠವನ್ನು ಸಮಾಜ ಕಲಿಸಲಿದೆ ಎಂದರು. ಇನ್ನೂ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಸಮಾಜದ ಮುಖಂಡರು ಹೆದ್ದಾರಿ ಬಂದ ಮಾಡಿದ ಹಿನ್ನೆಲೆ ಕೆಲಕಾಲ ಟ್ರಾಫಿಕ್ ಜಾಮ್ ಆಯಿತು. ನಂತರ ತಹಶೀಲ್ದಾರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ವರದಿ ಧರ್ಮರಾಜ ಗುಳೇದ, JSK Kannada news, Navalgund.
ಯಾವತ್ತೂ ಯಾವುದೇ ಒಂದು ಸಮಾಜಕ್ಕೆ ಇವತ್ತು ನೋವನ್ನು ಮಾಡದೇ ಇರ್ತಕ್ಕಂಥ ಸಮಾಜ ಇವತ್ತು ಯಾವ್ದಾರ ಒಂದು ಸಮಾಜ ಇದ್ರೆ ಅದು ಅತ್ಯಂತ ಹೆಮ್ಮೆಯಿಂದ ಹೇಳ್ತೇನೆ, ಅದು ಚೆನ್ನಮ್ಮನ ಸಮಾಜ, ಅದು ಪಂಚಮಸಾಲಿ ಸಮಾಜ ಅನ್ನುವಂಥದ್ದು. ಯಾಕಂದ್ರೆ ನಾವು ಯಾರಿಗೂ ಕೂಡ ನೋವನ್ನು ಮಾಡ್ಬೇಕು ಅನ್ನುವಂಥ ವಿಚಾರ ಒಂದು ಕಿಂಚಿತ್ತೂ ಕೂಡ ನಮ್ಗೆ ಯಾರಿಗೂ ಬರುವುದಿಲ್ಲ. ಏನಾದ್ರು ನಾವು ಹುಬ್ಬಳ್ಳಿಯಲ್ಲಿ ಇದೇ ರೀತಿ ರಸ್ತೆ ತಡೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಂಬುಲೆನ್ಸ್ ಬಂತ ಅಂತಂದ್ರೆ ನಾವು ರಸ್ತೆ ರೋಕನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ್ದಾರ ಆಂಬುಲೆನ್ಸ್ ಬಂತ ಅಂತಂದ್ರೆ ಅವರಿಗೆ ಮೊದಲು ದಾರಿ ಬಿಟ್ಟು ಅವರಿಗೆ ಸರಳವಾಗಿ ಜೀವ ಉಳಿಸ್ತಕ್ಕಂಥ ಸಮಾಜ ಕೂಡ ಅದು ನಮ್ಮ ಸಮಾಜ ಅನ್ನುವಂಥದ್ದನ್ನು ಕೂಡ ನಾವು ಒಪ್ಕೋಬೇಕಾಗುತ್ತೆ. ನಾವು ಇಲ್ಲಿ ಕೂಡ 3 ಆಂಬುಲೆನ್ಸ್, ಆ 3 ಆಂಬುಲೆನ್ಸ್ ನಮ್ಮ ಸಮಾಜದವರು ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ಹೇಳ್ತಾರೋ ಅವರಿಗೆ ದಾರಿ ಬಿಟ್ಟು ಕೊಡ್ತಕ್ಕಂಥ ಕೆಲಸನ ಮಾಡ್ತೇವೆ. ಇದು ನಮ್ಮ ಸಮಾಜದ ಒಂದು ಮನಸ್ಥಿತಿಯನ್ನ ಇವತ್ತು ನಮಗೆ ತೋರ್ತಕ್ಕಂಥದ್ದು. ನಾವು ಸಹ ಕೂಡ ಸರ್ಕಾರದಲ್ಲಿದ್ವಿ, ಇದಕ್ಕಿಂತ 1000 ಪಟ್ಟು ಇತಿಹಾಸದಲ್ಲಿ ದಾಖಲೆ ಆಗ್ತಕ್ಕಂಥದ್ದು. ಬೆಂಗಳೂರಿಗೆ ಅರಮನೆ ಮೈದಾನಕ್ಕೆ ಬಂದ್ರೆ ಬೆಂಗಳೂರೆಲ್ಲ ಬಂದಾಗುತ್ತೆ, ಲಾಠಿ ಚಾರ್ಜ್ ಆಗುತ್ತೆ, ಗೋಲಿ ಬಾರ್ಸ್ ಆಗುತ್ತೆ, ಅವ್ರಿಗೆ ಬೆಂಗಳೂರಿಗೆ ನೈಸ್ ವರ್ಷದಿಂದ ಒಳಗ್ ಬಿಡಬೇಡ್ರಿ ಅಂತೇಳಿ ಬಹಳ ಜನ ಹೇಳಿದ್ರು ನಮ್ಮ ಸರ್ಕಾರಕ್ಕೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ, ಬಸವರಾಜ ಬೊಮ್ಮಾಯಿ ಅವರು ಗೃಹ ಮಂತ್ರಿ, ನಾವೆಲ್ಲ ಶಾಸಕರು, ನಿಗಮದ ಅಧ್ಯಕ್ಷರಾಗಿದ್ವಿ. ಆ ಸಂದರ್ಭದಲ್ಲಿ ನಾವು ಯಡಿಯೂರಪ್ಪನವ್ರಿಗೆ ಕೈ ಮುಗಿದು ವಿನಂತಿ ಮಾಡ್ಕೊಂಡ್ವಿ, ನಮ್ಮ ಸಮಾಜದವರು ಯಾವತ್ತೂ ಕೂಡ ಹಿಂಸಾತ್ಮಕವಾಗಿರ್ತಕ್ಕಂಥ ಕೆಲಸ ಮಾಡೋರಲ್ಲ, ಯಾವುದೇ ಒಂದು ಕಲ್ಲು ಒಗೆಯುವಂತ ಜನ ನಮ್ಮವರಲ್ಲ, ಯಾವುದೇ ಒಂದು ಗಲಭೆಯನ್ನು ಮಾಡ್ತಕ್ಕಂಥದ್ದು ನಮ್ಮಲ್ಲ. ಇವತ್ತು 10 ಲಕ್ಷ ಜನ ಅಲ್ಲ, ಇನ್ನು 25 ಲಕ್ಷ ಜನ ಬಂದ್ರು ಕೂಡ ಅವರನ್ನ ಗೌರವದಿಂದ ಕಾಣ್ತಕ್ಕಂತ ಒಂದು ಅವಕಾಶವನ್ನ ತಾವು ಮಾಡಿಕೊಡ್ಬೇಕು ಅನ್ನುವಂತ ಒಂದು ಮನವಿಯನ್ನ ಯಡಿಯೂರಪ್ಪನವರು ಕೊಟ್ಟಾಗ ಅರಮನೆ ಮೈದಾನದಲ್ಲಿ ಇವತ್ತು ಚೆನ್ನಮ್ಮನ ಸಮಾಜದವರು ಬಹಳ ದೊಡ್ಡ ಇತಿಹಾಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು, ದೊಡ್ಡ ಇತಿಹಾಸವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು ಯಡಿಯೂರಪ್ಪ.